ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ. ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಬದುಕು. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ನಮ್ಮ ಬದುಕು ಹಾಗಿರಬೇಕು, ನಮ್ಮ ಬದುಕು ಹೀಗಿರಬೇಕು ಎನ್ನುವುದರ ಚಿಂತನೆಯಲ್ಲಿ ತೊಡಗಿ ಇರುತ್ತೇವೆ. ಬದುಕನ್ನು ಕಟ್ಟಿಕೊಳ್ಳುವುದು ಹೇಗೆ, ಯಾವ ರೀತಿ ನಮ್ಮ ಬದುಕನ್ನು ಸಾಗಿಸಬೇಕು ಎನ್ನುವ ಪ್ರಶ್ನೆಯಲ್ಲಿಯೇ ಇಡೀ ಬದುಕನ್ನು ಕಳೆದವರು ಕೂಡ ಉಂಟು. ಆದರೆ ಅದಕ್ಕೆ ಪರಿಹಾರ ಸಂಪೂರ್ಣ ರೂಪದಲ್ಲಿ ಸಿಗುವುದರ ಸಮಯದಲ್ಲಿಯೇ ನಮಗೆ ಬದುಕೇ ಉಳಿದಿರುವುದಿಲ್ಲ. ಹಾಗಾಗಿ ಬದುಕು ಹೇಗಿರಬೇಕು ಎನ್ನುವುದು ಎಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆಯಾಗಿ ಇರುತ್ತದೆ. ನಮಗೆ ನಾವು ಇದನ್ನು ಪ್ರಶ್ನೆಯನ್ನು ಮಾಡಿಕೊಂಡಾಗ ಬದುಕು ಹೇಗಿರಬೇಕು, ಹೇಗೆ ಒಬ್ಬ ರೈತ ಒಂದು ಬೀಜವನ್ನು ಅದರಿಂದ ಒಂದು ಫಲವನ್ನು ನಿರೀಕ್ಷಿಸಿ ಅದಕ್ಕೆ ತಕ್ಕಂಥ ಒಂದು ಭೂಮಿಯಲ್ಲಿ ಹಾಕಿ ಅದಕ್ಕೆ ಬೇಕಾದ ಪಾಲನೆ ಪೋಷಣೆಯನ್ನು ಕೊಟ್ಟು ಒಂದಷ್ಟು ಸಮಯ ಅದಕ್ಕೆ ಅವಕಾಶವನ್ನು ಕೊಡುತ್ತಾನೆ ಬೆಳೆಯುವುದಕ್ಕಾಗಿ. ಆ ಬೀಜ ಮೊಳಕೆಯೊಡೆದು ಬೇರುಗಳನ್ನು ಆಳವಾಗಿ ಬಿಟ್ಟು ಮೇಲೆ ಬೆಳೆಯಲು ಪ್ರಾರಂಭಿಸಿ ಎರಡು ಎಲೆ, ನಾಲ್ಕು ಎಲೆ, ಆರು ಎಲೆ, ಎಲೆಯಿಂದ ಆರಂಭವಾಗಿ ಕಾಂಡ, ರೆಂಬೆ, ಕೊಂಬೆ, ಹೂವು, ಮೊಗ್ಗು, ಹೂವು, ಕಾಯಿ, ಕೊನೆಗೆ ಹಣ್ಣಾಗಿ ಬಾಗುವವರೆಗೂ ಕೂಡ ಅದರ ಪ್ರಥಮ ಫಲದ ಸಂಭ್ರಮದಲ್ಲಿ ಅದರ ಸಾರ್ಥಕತೆಯನ್ನು ಜಗತ್ತಿಗೆ ತೋರಿಸುವ ದಿನ ಬಂದೇ ಬರುತ್ತದೆ. ಆದರೆ ಆ ರೈತ ಕೊಡುವಂತಹ ಪಾಲನೆ ಪೋಷಣೆಯನ್ನು ಸರಿಯಾಗಿ ಹೀರಿ ರೆಂಬೆ, ಕೊಂಬೆ, ಹೂವು, ಕಾಯಿ, ಹಣ್ಣುಗಳಿಗೆ ತಲುಪಿಸಬೇಕಾದ ಬೇರುಗಳೇ ದಷ್ಟಪುಷ್ಟವಾಗದೇ ಇದ್ದಾಗ, ಬೇರುಗಳಿಗೆ ಹುಳಗಳು ಬಿದ್ದಾಗ, ಬೇರುಗಳಿಗೆ ರೋಗ ಬಂದಾಗ, ಎಷ್ಟೇ ರೈತ ಅವಕಾಶ ಕೊಟ್ಟರೂ ಕೂಡ, ಪ್ರಯತ್ನ ಪಟ್ಟರೂ ಕೂಡ ಕೊನೆಗೆ ಅದು ತನ್ನದೇ ಭಾರವನ್ನು ತಾಳಲಾರದೆ ನೆಲಕ್ಕುರುಳಿ ಬೀಳುವಂತೆ ಹಾಕಿದ ರೈತನಿಗೂ ಬೆಲೆ ಇಲ್ಲ, ತನಗೂ ಬೆಲೆ ಇಲ್ಲದಂತೆ ತುಳಿದಾಡಿಕೊಂಡು ಹೋಗುವ ರೀತಿಯಲ್ಲಿ ಕಸದ ಹಾಗೆ ಅದು ಒಣಗಿ ಹೋಗುತ್ತದೆ. ಒಂದು ವೇಳೆ ಬೇರಿಗೆ ರೋಗ ಬರದೆ ಬೇರೆ ಎಲ್ಲಾದರೂ ಕಾಂಡಕ್ಕಾಗಲಿ, ರೆಂಬೆ ಕೊಂಬೆಗಳಿಗಾಗಲಿ, ಹೂ ಕಾಯಿಗಳಿಗಾಗಲಿ ಬಂದಾಗ ಸಂಪೂರ್ಣವಾದ ಫಲ ಸಿಗದೇ ಇದ್ದರೂ ಕೂಡ ಒಂದಷ್ಟು ಭಾಗಶಃ ಫಲವನ್ನಾದರೂ ನಿರೀಕ್ಷೆ ಮಾಡಬಹುದು. ಹಾಗೆಯೇ ನಮ್ಮ ಜೀವನದಲ್ಲಿಯೂ ಕೂಡ ಪರಮಾತ್ಮ ನಮ್ಮೆಲ್ಲರನ್ನೂ ಕೂಡ ಈ ಭೂಮಿಗೆ ಕಳಿಸಿದ್ದಾನೆ ಅಂತಂದ್ರೆ ಆತ್ಮ ಎನ್ನುವ ಬೀಜದಲ್ಲಿ ಫಲದ ಸಂಸ್ಕಾರವನ್ನು ಕೊಟ್ಟು ಕಳಿಸೇ ಇದ್ದಾನೆ. ನಮ್ಮೆಲ್ಲರಿಗೂ ಕೂಡ ಒಂದೊಂದು ಗರ್ಭದಲ್ಲಿ ಅವಕಾಶ ಮಾಡಿಕೊಟ್ಟು ಈ ಸಮಾಜದಲ್ಲಿ ಬೆಳೆಯಲು ಎಲ್ಲ ರೀತಿಯ ಪರಿಶ್ರಮವನ್ನು ಕೂಡ ಹಾಕಿದ್ದಾನೆ ಪರಮಾತ್ಮ. ಬೆಳೆಯಲು ಎಲ್ಲ ಸದಾವಕಾಶಗಳನ್ನು ಕೂಡ ಸರ್ವರಿಗೂ ಸಮಾನವಾಗಿ ಕೊಟ್ಟಿದ್ದಾನೆ. ಪ್ರಕೃತಿಯ ಗಾಳಿ, ಬೆಳಕು, ನೀರಿನಲ್ಲಿ ಯಾವುದೇ ಒಂದು ತಾರತಮ್ಯವನ್ನು ಮಾಡಿಲ್ಲ ಈ ಪ್ರಕೃತಿ ಮಾತೆ, ಪರಮಾತ್ಮನೂ ಸಹ. ಆದರೆ ಯಾವುದೇ ಜಡ ಅಂತ ಪ್ರಕೃತಿಯಲ್ಲಿ ಕರಿತೇವೆ, ಆ ಹೂವು, ಬಳ್ಳಿ, ಕಾಯಿ, ಹಣ್ಣು ಕೊಡುವಂಥ ಬೀಜಗಳು ತೊಂಬತ್ತು ಪರ್ಸೆಂಟ್ ಲಾಭದಾಯಕವಾಗಿ, ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಒಂದಷ್ಟು ಕೊರತೆಯಿಂದ ಅದು ಕಸವಾಗಿ ಹೋಗಿರಬಹುದು. ಆದರೆ ಮನುಷ್ಯಾತ್ಮರಲ್ಲಿಯೇ ತೊಂಬತ್ತು ಪ್ರತಿಶತ ಯಾವ ಫಲವನ್ನು ಪರಮಾತ್ಮ ಈ ಸಮಾಜಕ್ಕಾಗಿ ನಿರೀಕ್ಷೆ ಮಾಡಿದ್ದ ಮನುಷ್ಯನಿಂದ ಮಾನವೀಯತೆ, ಆತ್ಮೀಯತೆ, ಸುಖ, ಶಾಂತಿಯ, ಪ್ರೇಮದ ಹೊನಲನ್ನು ಹರಡಿಸುವ ಕೆಲಸವನ್ನು ಕೊಟ್ಟಿದ್ದ, ಸೌಹಾರ್ದಯುತವಾದ ಸುವಾಸನೆ ಸುಗಂಧವನ್ನು ಹರಡಿಸುವ ನಿರೀಕ್ಷೆಯಲ್ಲಿದ್ದ ಅದು ಸಂಪೂರ್ಣವಾಗಿ ಹುಸಿಯಾಗಿ ತೊಂಬತ್ತು ಪ್ರತಿಶತ ಮನುಷ್ಯಾತ್ಮರು ನಿಷ್ಪ್ರಯೋಜಕರಾಗಿ, ಕೆಲಸಕ್ಕೆ ಬಾರದವರಾಗಿ, ತಮ್ಮದೇ ಭಾರವನ್ನು ಸಹಿಸಿಕೊಳ್ಳಲಾಗದೆ ಇವತ್ತು ಶವಗಳ ರೀತಿಯಲ್ಲಿ ಬಿದ್ದು ಕಸವಾಗಿ ಬದುಕುತ್ತಿದ್ದಾರೆ ಅಂದರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಯಾಕೆ ಅಂತಂದ್ರೆ ಹೇಗೆ ಒಂದು ವೃಕ್ಷಕ್ಕೆ ಬೇರುಗಳಿಗೆ ಹುಳ ಬಿದ್ದಾಗ, ರೋಗ ಬಂದಾಗ ಅಥವಾ ದುರ್ಬಲವಾದಾಗ ಹೇಗೆ ಬೆಳೆಯಲು ಸಾಧ್ಯವಿಲ್ವೋ ಹಾಗೆ ಮನುಷ್ಯನ ಬೇರುಗಳು ಯಾವುದು ಅಂದರೆ ನಾವು ಮಾಡುವ ಆಲೋಚನೆಗಳೇ ಆಗಿರುತ್ತೆ, ನಾವು ತೆಗೆದುಕೊಳ್ಳುವ ನಿರ್ಧಾರಗಳೇ ಆಗಿರುತ್ತೆ. ಹಾಗಾಗಿ ನಾವು ಮಾಡುವ ಆಲೋಚನೆಗಳು ಎಷ್ಟು ಸದೃಢವೋ, ಎಷ್ಟು ಶುಭಕರವೋ, ಎಷ್ಟು ಹಿತವಾಗಿರುವುದೋ ಅಷ್ಟು ನಮ್ಮ ಶ್ರೇಯಸ್ಸನ್ನು, ನಮ್ಮ ಅಭಿವೃದ್ಧಿಯನ್ನು ತಡಿಲಿಕ್ಕೆ ಯಾವ ಶಕ್ತಿಗೂ ಕೂಡ ಸಾಧ್ಯವಿರುವುದಿಲ್ಲ. ಆದರೆ ಯಾವಾಗ ನಮ್ಮ ಆಲೋಚನೆಗಳೇ ದುಷ್ಕೃತ್ಯದಿಂದ ಕೂಡಿರುತ್ತದೆ, ದುರ್ಮಾರ್ಗದಿಂದ ಕೂಡಿರುತ್ತದೆ, ಪರಚಿಂತನೆ ಪರನಿಂದನೆಯಲ್ಲೇ ತೊಡಗಿರುತ್ತದೆ, ಬೇರೆಯವರ ಕೆಟ್ಟದ್ದನ್ನು ಬಯಸುವುದರಲ್ಲಿಯೇ ತೊಡಗಿಸಿರುತ್ತೇವೆ. ಆಗ ಸ್ವತಃ ನಾವೇ ನಮ್ಮ ಬೇರುಗಳನ್ನು ಸುಟ್ಟುಕೊಂಡಂತೆ. ನಮ್ಮ ಕೈಯಾರೆ ನಾವು ಮಾಡಿಕೊಳ್ಳುವ ಸ್ವತಃ ಹಾನಿಯಾಗಿದೆ. ಹಾಗಾಗಿ ನಮ್ಮ ಬದುಕು ಸುಂದರಗೊಳ್ಳಲು ಆಲೋಚನೆಗಳು ಮತ್ತು ನಾವು ತೆಗೆದುಕೊಳ್ಳುವ ನಿರ್ಧಾರಗಳೇ ಕಾರಣವಾಗಿರುವಂತೆ ನಾವು ಪ್ರತಿದಿನ ಎದ್ದಾಗಿನಿಂದ ರಾತ್ರಿಯವರೆಗೆ ಮಾಡುವ ಆಲೋಚನೆಗಳ ಮೇಲೆ ಒಂದಷ್ಟು ನಿಗಾ ಇಟ್ಟು ಸಾಧ್ಯವಾದಷ್ಟು ನಾನೆಲ್ಲರಿಗೂ ಉಪಕಾರಿ ಆಗಬೇಕು ಅನ್ನುವಂಥದ್ದಿಲ್ಲ, ಆದರೆ ಉಪಕಾರ ಮಾಡುವ ಶಕ್ತಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಉಪಕಾರ ಮಾಡುವಷ್ಟು ಔದಾರ್ಯ ವಿಶಾಲವಾದ ಹೃದಯ ಇಲ್ಲದಿದ್ರೂ ಪರವಾಗಿಲ್ಲ, ಅಪಕಾರದ ಆಲೋಚನೆಯನ್ನಂತೂ ಎಂದೂ ಮಾಡದ ರೀತಿಯಲ್ಲಿ ನಮ್ಮನ್ನು ನಾವು ಕಾಪಾಡಿಕೊಂಡ್ರೆ ಸಂಪೂರ್ಣ ಫಲ ಬರದೇ ಇದ್ರೂ ಒಂದಷ್ಟು ಭಾಗಶಃ ಫಲವನ್ನಾದರೂ ಈ ಜಗತ್ತಿಗೆ ನಾವು ಕೊಡಬಹುದು. ಅದನ್ನು ನಮ್ಮಿಂದ ಪರಮಾತ್ಮ ನಿರೀಕ್ಷೆ ಮಾಡಬಹುದು. ಹಾಗಾಗಿ ನಮ್ಮ ಆಲೋಚನೆಗಳು ಸರಿ ಇಲ್ಲ ಅಂದರೆ ಸಂಪೂರ್ಣ ವ್ಯಕ್ತಿತ್ವ, ಸಂಪೂರ್ಣ ಜೀವನ ನಿಷ್ಪ್ರಯೋಜಕವಾಗಿ ಕಸದಂತೆ ಜಗತ್ತಿನಲ್ಲಿ ನಾವು ಉಳಿದು ಹೋಗುತ್ತೇವೆ, ಒಂದು ದಿನ ಸುಟ್ಟು ಹೋಗುತ್ತೇವೆ. ಆಲೋಚನೆಗಳು ಸರಿಯಾಗಿದ್ದು, ಒಂದಷ್ಟು ಅಂಗವೈಕಲ್ಯತೆ ಇದ್ದು, ಶಾರೀರಿಕವಾಗಿ ತೊಂದರೆಗಳಿದ್ದು, ಇನ್ನೇನೋ ತೊಂದರೆಗಳಿದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶಾರೀರಿಕವಾಗಿ ತೊಂದರೆಗಳಿದ್ರೆ ಖಂಡಿತವಾಗಿ ಅವು ಇಷ್ಟು ನಷ್ಟವನ್ನು ಮಾಡಲಾರವು. ಸಂಪೂರ್ಣವಾದ ಫಲವನ್ನು ಕೊಡದೇ ಇದ್ರೂ ಕೂಡ ಒಂದಷ್ಟು ಫಲವನ್ನಾದರೂ ಕೂಡ ಈ ಜಗತ್ತಿಗೆ ಕೊಟ್ಟು ಸಾರ್ಥಕತೆಯನ್ನು ಮೆರೀಲಕ್ಕೆ, ಒಂದು ಸುಂದರ ಬದುಕನ್ನು ಕಟ್ಟಿಕೊಂಡು ತೋರಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಅಂಗವಿಕಲ, ಶಾರೀರಿಕವಾದಂಥ ಅಂಗವಿಕಲ ಅದು ನಿಜವಾದ ಅಂಗವಿಕಲ, ಅಂಗವೈಫಲ್ಯ ಅಲ್ಲ. ಮಾನಸಿಕವಾಗಿ ಆಲೋಚನೆಯಲ್ಲಿ ಯಾರು ನಿಜವಾಗಿ ದುರ್ಬಲರಿದ್ದಾರೋ, ಕೆಟ್ಟ ಆಲೋಚನೆಯಲ್ಲೇ ಮುಳುಗಿದ್ದಾರೋ, ರಾಗ ದ್ವೇಷ ಅಸೂಯೆಗಳಲ್ಲೇ ತಮ್ಮ ಆಲೋಚನೆಗಳನ್ನು ತೊಡಗಿಸಿದ್ದಾರೋ ಅವರು ನಿಜವಾದ ಅಂಗವೈಕಲ್ಯರು. ಅವರಿಂದ ಈ ಜಗತ್ತು ಏನೂ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ, ಪರಮಾತ್ಮನೂ ಸಹ. ಆಗ ನಮ್ಮ ಬದುಕು ಕೂಡ ಅನರ್ಥವಾಗಿ ಹೋಗುತ್ತದೆ. ಈ ಬದುಕು ಅರ್ಥ ಆಗುವುದರೊಳಗಡೆ ನಾವು ಎಲ್ಲವನ್ನು ಕಳೆದುಕೊಂಡು ವ್ಯರ್ಥವಾಗಿ ಹೋಗಿರುತ್ತೇವೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದೇ ಇವತ್ತಿನ ಚಿಂತನೆ, ಬದುಕು. ಎಲ್ಲರಿಗೂ ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.